ಹಾಯ್, ಹಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಶೇಷ ಇದೆ. ಏನಂತೇಳಿ ಹೇಳಿದ್ರೆ, ನಾವು ಕೋಟೇಶ್ವರದ ಕೊಡಿ ಹಬ್ಬಕ್ಕೆ ಹೋಗ್ತಾ ಇದ್ದೇವೆ. ಕೊಡಿ ಹಬ್ಬ ಕೋಟೇಶ್ವರದಲ್ಲಿ ಏನಂದರೆ, ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು ಕೊಡಿ ಹಬ್ಬಕ್ಕೆ. ಹೆಂಗಿರತ್ತೆ ಹೆಂಗಿರತ್ತೆ ಏನು ನಂಗೆ ಗೊತ್ತಿಲ್ಲ. ಬಟ್ ಹೊಯ್ಕಂತೇಳಿ ಹೇಳಿ ಆಸೆ ಇತ್ತು. ಪಪ್ಪ ಫಸ್ಟ್ ಬ್ಯಾಡ್ ಅಂದಿದ್ರು. ಆಮೇಲೆ ಅವ್ರನ್ನೆಲ್ಲ ಎಂತೆಲ್ಲ ಮಾಡಿ ಒಪ್ಪಿಸಿ ಇವಾಗ ನಾವು ಕೊಡಿ ಹಬ್ಬಕ್ಕೆ ಹೊರಟಿದ್ದೇವೆ. ಕೊಡಿ ಹಬ್ಬ ಎಲ್ಲಿ ಆಗತ್ತಂತೇಳಿ ಹೇಳಿದ್ರೆ, ಕೋಟಿಲಿಂಗೇಶ್ವರ ದೇವಸ್ಥಾನ, ಕುಂದಾಪುರ ಅಲ್ಲ ಪಾಪ, ಕೋಟೇಶ್ವರ, ಕೋಟೇಶ್ವರದಲ್ಲಿ ಆಗ್ತದೆ. ನಾವೀಗ ಅಲ್ಲಿಗೆ ಹೊರಟಿದ್ದೇವೆ. ಕೊಡಿ ಹಬ್ಬಕ್ಕೆ ಒಂದು ವಿಶೇಷತೆ ಉಂಟು. ಏನಂದರೆ, ಕೋಟೇಶ್ವರದಲ್ಲಿ ಒಂದು ದೇವಸ್ಥಾನ ಇದೆ. ಅಲ್ಲಿ ಹೋಗಿ ಅಲ್ಲಿ ಎಂತ ನಡೀತಿದೆ, ಹೆಂಗೆ ಇದೆ, ಹಬ್ಬ ಹೆಂಗಾಗತ್ತೆ ಎಲ್ಲ ನೋಡಿಕೊಂಡು ವಿಡಿಯೋ ಸಹ ಮಾಡಿ ನಿಮಗೆ ಹಾಕ್ತೇನೆ, ನೀವು ಸಹ ನೋಡಿ. ಇಲ್ಲಿ ತನಕ ಕೊಡಿ ಹಬ್ಬಕ್ಕೆ ಹೋಗಲಿಲ್ಲ. ಹೆಂಗಿರುತ್ತೋ ಏನು ಏನು ಎಂಥದ್ದು ನನಗೆ ಗೊತ್ತಿಲ್ಲ. ಎಲ್ಲರದ್ದು ಸ್ಟೇಟಸ್ಸು ಆಮೇಲೆ ಇದರಲ್ಲೆಲ್ಲ ನಾನು ನೋಡಿದೆ ಹೊರತು ನಾನಾಯಿ ನಾ ಯಾವತ್ತೂ ಹೋಯ್ಲ. ಇವತ್ತು ಫಸ್ಟ್ ಟೈಮ್ ಹೋಪುದು. ಅದು ಹೊಯ್ಕಾರೆ ಪಪ್ಪನನ್ನು ಒಪ್ಸೋದೇ ದೊಡ್ಡ ಟಾಸ್ಕ್ ಆಗಿತ್ತು ಫಸ್ಟಿಗೆ ನಮಗೆ. ಆಮೇಲೆ ಪಪ್ಪ ಸಹ ಇರಲಿ ಮಕ್ಕಳು ಕೇಳ್ತಿದ್ರಲ್ಲ ಕರ್ಕೊಂಡು ಹೋಪ್ಪ ಅನ್ಕೊಂಡು ಹೇಳಿ ಪಪ್ಪನೂ ಒಪ್ಕೊಂಡು ಇವಾಗ ನಾವು ಕೋಟೇಶ್ವರದ ಕೊಡಿ ಹಬ್ಬಕ್ಕೆ ಹೊರಟಿದ್ದೇವೆ. ಅಲ್ಲಿ ಹೋಗಿ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫೈನಲಿ ನಾವು ಕೊಡಿ ಹಬ್ಬಕ್ಕೆ ಬಂದಾಯ್ತು. ಹೌದು, ನಾವು ಪ್ರತಿ ವರ್ಷ ಹೇಳೋದಾಯ್ತಾ, ಎಲ್ಲರದು ಸ್ಟೇಟಸ್ ಎಲ್ಲ ಕಣ್ಕಂತಲ್ಲ, ಕಂಡ್ರಗತ್ರೆ ನಾವು ಹೇಳುದು ಪಾಪ ಕೊಡಿ ಹಬ್ಬಕ್ಕೆ ಹಬ್ಬ, ಕೊಡಿ ಹಬ್ಬಕ್ಕೆ ಹಬ್ಬ ಅನ್ಕೊಂಡು. ಒಂದ್ಸಲೂ ಪಪ್ಪ ಕರ್ಕೊ ಬರಲ್ಲ. ಈ ಸಲ ಎಂತೆಲ್ಲ ಮಾಡಿ ಪಪ್ಪ ಪ್ಲೀಸ್ ಪಪ್ಪ ಪ್ಲೀಸ್ ಪಪ್ಪ ಅಂತೇಳಿ ಹೇಳಿ ಅಂತೂ ಇಂತೂ ಪಪ್ಪನ್ನು ಕರ್ಕೊಂಡು ಕೊಡಿ ಹಬ್ಬಕ್ಕೆ ಬಂತು. ಇನ್ನು ಕೊಡಿ ಹಬ್ಬದಂಗೆ ಎಂತೆಲ್ಲ ಇತ್ತು ಅಂತೇಳಿ ಹೇಳಿ ಕಣ್ಕಂಡು ಹಬ್ಬ. ಕೊಡಿ ಹಬ್ಬ, ಜನ ಸಾಗರ ಇದೆ. ನಿನ್ನ ಮೊದಲ ಕೊಡಿ ಹಬ್ಬದ ಬಗ್ಗೆ ಏನಾದರೂ ಹೇಳ್ತೀಯಾ? ಈಗ ಈಗ ಅಮ್ಮ ಅಮ್ಮ ಅಮ್ಮ, ಕೊಡಿ ಹಬ್ಬದಂಗೆ ಎಂತ ತಗೊಂಡ್ರಿಯಾ? ಏನ್ ತಗಂತ್ರಿ ಅಮ್ಮ?
ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಕೈ ಮುಖ ಬಂದು.
ಹಾ ಅಮ್ಮ, ಅಲ್ಲಿ ನೋಡಿ ಅಮ್ಮ.
ಬಳೆ ತಗೊಳ್ಬೇಕು.
ಬಳೆಗೊಂದು ಕಣ್ಣು ಐಕ ಬಂದಿದೆ.
ಬಳೆಯಾ? ಯಾವ ಬಳೆ?
ಬಳೆ ಕಂಡಿದೆ ಅಂತ ಹೇಳಿ ಪಾಪ.
ಹಾ, ರಕ್ಷಿತಾ ಇಲ್ವಾ? ಹಾಯ್.
ಕನ್ನಡದಂಗ ಕನ್ನಡಕದಂಗಲ್ಲ ಲೈಟ್ ಮಾಡಿ. ನಮಸ್ತೆ. ಯಾರಿಗೆ ಗೊತ್ತು? ನಂಗೇನು ಗೊತ್ತು? ಓ, ರಂಗೋಲಿಯಾ?
ಅಲ್ಲಿ ಹೊರಗಡೆ ಒಂಚೂರು ಹೆಲ್ಮೆಟ್ ಮತ್ತು ಗಾಡಿ ಒಳಗೆ ಇಲ್ಲಿ ಇದು ಫುಲ್ ಮಾಡಿ ಅಲ್ಲಿ ಹೋಗಿ.
ಎಲ್ಲೋ ನಿಂತೆ. ಈಗ ನನ್ನ ಅಮ್ಮ ಪಪ್ಪ ಎಲ್ಲ ಎಲ್ಲಿದ್ರು ಅಂತಾನೆ ಗೊತ್ತಾಗ್ತಿಲ್ಲ ನಂಗೆ. ಹುಡುಕ್ತಾ ಇದ್ದೆ, ಸಿಗ್ಬೋದು ಇಲ್ಲೇ ಎಲ್ಲರೂ ಮುಂದೆ. ಹಾ, ಅಲ್ಲಿದ್ರು. ನಾವು ಈಗ ಒಂದು 2 ಕಿಲೋಮೀಟ್ರ್ ನಡೆದು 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 ದೇವಸ್ಥಾನದ ಹತ್ರ ರೀಚ್ ಆಗಿದ್ದೇವೆ. ಇವಾಗ ನೋಡ್ತಿರ್ಬೋದು, ಇದೇ ನಮ್ಮ ದೇವಸ್ಥಾನ.
ನಾನು ಒಂದ್ಸಲ ಬಂದೆ ಆವಾಗ.
ಆಮೇಲೆ ಒಂದು ಚಿಕ್ಕ ರಥ ಇದೆ ನೋಡಿ, ಮಹಾಲಿಂಗೇಶ್ವರ.
ಸ್ಟ್ರೈಟ್ ವಿಡಿಯೋ ಮಾಡುದಾ?
ಇನ್ಸ್ಟಾದಲ್ಲಿ ಮಾಡಿ.
ದೇವರದು ದರ್ಶನಕ್ಕೆ ನಿಂತಿದ್ದೇವೆ. ಸುಮಾರು ಜನ ಇದ್ರಿ. ಓಲ್ ಕಾಣಿಸುತ್ತಲ್ಲ?
ದೂರ.
ನನ್ನ ಕೈಯಲ್ಲಿದೆ. ಅಲ್ಲ, ಅಲ್ಲಿ ಕಾಣ್, ಮಧ್ಯದಲ್ಲಿ ದೇವಸ್ಥಾನ ಇದೆ. ಓ.
ಎಲ್ಲರಿಗೂ ಗೊತ್ತಿತ್ತ?
ಸುಮಾರು ದೊಡ್ಡದಾ? ನಮ್ಮ ಕಮಲಗೆದ್ದಿ ಅಷ್ಟೇ ದೊಡ್ಡದಿತ್ತು.
ಅಲ್ಲ, ಇಲ್ಲಿಂದ.
ನಮ್ಮ ಕಮಲಗೆದ್ದಿ ಅಷ್ಟೇ ಇತ್ತಮ್ಮ ಇದ್ರದ್ದು. ನಂಗೆ ಎಳ್ದ ನಿಮ್ಗಾಯ್ತಮ್ಮ?
ಚಾರದದು.
ಮಧ್ಯೆ ಮಧ್ಯೆ ನಿಂತ್ಕೊಂಡು ಜಾರೋದು ಹೆಂಗ?
ಕಾಲು ಜಾರಲ್ಲ, ತಲೆ.
ಕಾಲು ಜಾರಲ್ಲ, ಒಂಥರ ತಲೆ.
ನಂಗೂ ಹಂಗೆ ತಲೆ ಹಿಂಗೆ.
ತೆಪ್ಪಲ್ಲ ಅದು ದೋಣಿ ಇದು. ಅಲ್ಲಿ ನಂದಿ ದೇವಸ್ಥಾನ, ದೇವಸ್ಥಾನನೇ ಎಂತ ಗೊತ್ತಿಲ್ಲ.
ಇದು ಆಳ ಎಷ್ಟು?
ದರ್ಶನ ಎಲ್ಲ ತುಂಬ ಚೆಂದ ಆಯಿತು. ನಮ್ಮದು ಕೊಡಿ ಹಬ್ಬ ಮುಗೀತು, ಇನ್ನು ನಾವು ಮನೆಗೆ ಹೊರಡೋದು. ದೇವ್ರ ದರ್ಶನ ಆಯಿತು, ತೀರ್ಥ ಪ್ರಸಾದ ಎಲ್ಲ ಆಯಿತು, ಇನ್ನು ನಾವು ಮನೆಗೆ ಹೊರಡೋದು. ಕೊಡಿ ಹಬ್ಬದ ವಿಶೇಷತೆ ಏನಂದರೆ, ಇಲ್ಲಿಂದ ಅಂದರೆ ಈ ದೇವಸ್ಥಾನದಿಂದ ದೇವ್ರ ಹತ್ರ ಪ್ರೇ ಮಾಡಿ ಈ ಕಬ್ಬಿನ ಕುಡಿಯನ್ನು ಮನೆ ತಗೊಂಡು ಹೋಗುವುದೇ ಒಂದು ಕೊಡಿ ಹಬ್ಬದ ಮಹತ್ವ. ಒಂದು ದೇವ್ರ ಹತ್ರ ಬೇಡ್ಕೊಳ್ಳುವ ವಿಧಾನ ಅದು. ಎಂತ, ಸ್ವಾಮಿ ದೇವರೇ ನಮಗೊಂದು ಒಳ್ಳೆ ಕೊಡಿ ಕೊಡು ಅಂತೇಳಿ ಹೇಳಿ ದೇವ್ರಿಗೆ ಪ್ರೇ ಮಾಡಿ ಇಲ್ಲಿಂದ ಕಬ್ಬನ್ನು ಮನೆ ತಗೊಂಡು ಹೋಗುವಂಥದ್ದು. ಈ ಹಬ್ಬದ ವಿಶೇಷತೆಯೇ ಅದೇ.